ಅಂತ ಹೇಳಿದ್ರೆ ಮನೆ ಮುಖ್ಯಮಂತ್ರಿ ಮತ್ತೆ ವಿಧಾನ ಪರಿಷತ್ ಹೋಗ್ಲಿಕ್ಕೆ ಇದೆ ಅವರು ಆರ್ ಸಿ ಬಿ ಉತ್ತರ ಕೊಡ್ತಾರೆ ಉತ್ತರದ ನಂತರ ಈ ಚರ್ಚೆ ಮುಂದುವರಿಸು ನಾನೇನ ಆರ್ ಸಿ ಬಿ ಹೊಸಬಟ್ಟೆ ಎಲ್ಲಪ್ಪ ಅಳೆಯದೇ ಇದು ಕೇಸರಿ ಅಲ್ಲ ಇದು ಕೇಸರಿ ಅಲ್ಲ ವೈಲೆಟ್ ಇದೆ ನೀನ್ ಹಾಕೊಂಡಿದ್ದೀಲ್ಲ ಅದು ಕೇಸರಿ ಅದು ಬಾದಾಮಿ ಕಲ ಮಂತ್ರಿಗಳೇ ಬಾದಾಮಿ ಕಲಗಳೇ ಅಶೋಕಿಗೆ ಒಂದು ಗೊತ್ತಿಲ್ಲ ಬಟ್ಟೆ ಎಲ್ಲ ಮುಖ್ಯ ಹಾಕೊಳ್ಳೋರು ಮುಖ್ಯ ಅಂತ ಆಯ್ತಪ್ಪ ಸುರೇಶ್ ಕುಮಾರ್ ಬಹಳ ಬುದ್ಧಿವಂತರು ಪಾಪ ಅವರು ಬುದ್ಧಿನ ಒಂದೊಂದು ಸಾರಿ ಸರಿಯಾದ ದಾರಿನಲ್ಲಿ ಖರ್ಚು ಮಾಡ್ತಾ ಇಲ್ಲ ಅದೇ ಬಂದಿರ ತಪ್ಪ ಅದರವೈಸ್ ಬುದ್ಧಿವಂತರಿಗೆ ನಿಮ್ಮಲ್ಲಿ ಜೆ ನಲ್ಲಿ ಅಷ್ಟೊಂದು ಸ್ಥಾನ ಇಲ್ಲ ಅಂತ ಹೇಳಿ ನಾನು ಕಂಡಿದ್ದೀನಿ ಶಾಸಕ ಆಗಿದ್ದು ಮಿನಿಸ್ಟರ್ ಆಗಿದ್ದು ಈ ಪಾರ್ಟಿ ನನ್ನನ್ನ ನೋಡ್ಕೊಂಡಿದ್ರಷ್ಟು ಚೆನ್ನಾಗಿ ನೀವು ಹಿಂದೆ ಪಾರ್ಟಿ ನಿಮ್ಗೆ ನೋಡ್ಕೊಂಡಿದ್ದೆ ಚೆನ್ನಾಗಿರ್ತಾ ಇತ್ತು ಮಂತ್ರಿಯಿಂದ ತಗೊಟ್ಟಿರಲಿಲ್ಲ ನಿಮಗೆ ನಾನೇನಾ ಹೊಸಬಟ್ಟೆ ಅಲ್ಲಪ್ಪ ಅಳೆಯದೇ ಇದು ಕೇಸರಿ ಅಲ್ಲ ಇದು ಕೇಸರಿ ಅಲ್ಲ ವೈಲೆಟ್ ಇದೆ ನೀನಾಕಣ್ಣಿದ್ದಿಲ್ಲ ಅದು ಅದು ಬಾದಾಮಿ ಕಲಾವಿದುಗಳೇ ಬಾದಾಮಿ ಕಲಾವಿದಗಳೇ ಅಶೋಕಿಗೆ ಒಂದು ಗೊತ್ತಿಲ್ಲ ಬಟ್ಟೆ ಅಲ್ಲ ಮುಖ್ಯ ಹಾಕೊಳ್ಳೋರು ಮುಖ್ಯ ಅಂತ ಆಯ್ತಪ್ಪ ಸುರೇಶ್ కుమార్ ಬಹಳ ಪಾಪ ಅವರು ಬುದ್ಧಿನ ಒಂದೊಂದ್ಸಾರಿ ಸರಿಯಾದ ದಾರಿನಲ್ಲಿ ಖರ್ಚು ಮಾಡ್ತಾ ಇಲ್ಲ ಅದೇ ಬಂದಿರೋದು ತಪ್ಪಕ್ಕೆ ಅದರ್ವೈ

ನೀವು ಹಿಂದೆ ಇದ್ರ ಪಾರ್ಟಿ ನಿಮ್ಗೆ ನೋಡ್ಕೊಂಡಿದ್ದ ಚೆನ್ನಾಗಿರ್ತಾ ಇತ್ತು ಮಂತ್ರಿಯಿಂದ ತಗಲಾಕ್ ನಿಮಗೆ ನಿಮ್ಗೆ